ನಿನ್ನೆ ವಿಡಿಯೋ ಹಾಕಿದ ಪ್ರಕಾರ ನಾವು ಶ್ರೀಮಂತರಾಗೋದು ಹೇಗೆ, ಸೇವಿಂಗ್ಸ್ ಹೇಗೆ ಮಾಡೋದು ಅಂತ ನಾನು ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ. ಸೊ ಆ ವಿಡಿಯೋದು ಕಂಟಿನ್ಯೂಸ್ ವಿಡಿಯೋನೇ ಇದು. ನಾವು ಹೇಗೆ ಇದಕ್ಕೆ ಅಪ್ಲಿಕೇಶನ್ ಹಾಕಬೇಕು ಮತ್ತು ಹೇಗೆ ಆರ್ಥಿಕವಾಗಿ ನಾವು ಇದನ್ನು ಉಳಿಸ್ಬೋದು ಅನ್ನೋದ್ರ ಬಗ್ಗೆ ಪಾರ್ಟ್ 2 ಥರ ಇದು. ನಾವು ಇದರಲ್ಲಿ ಹೇಗೆ ಪ್ರಮಾಣ ಪತ್ರವನ್ನು ಸ್ವೀಕರಿಸ್ಬೋದು ಅನ್ನೋದ್ರ ಬಗ್ಗೆ ನಾನು ಇವತ್ತು ಮತ್ತೆ ವಿಡಿಯೋ ಮಾಡ್ತಾ ಇದ್ದೀನಿ. Hi friends, welcome to Nandu's Life Kannada. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಯಾರಾದರೂ ನನ್ನ ವೀಡಿಯೋಸ್ ನೋಡಲಿಲ್ಲ ಅಂದರೆ ದಯವಿಟ್ಟು ವೀಡಿಯೋಸ್ನ ನೋಡಿ. 5482 ಜನ ಸಬ್ಸ್ಕ್ರೈಬರ್ಸ್ ಇದ್ದೀರಾ. ವ್ಯೂಸ್ ಅಂತೂ ತುಂಬ ಅಂದರೆ ತುಂಬಾ ಕಡಿಮೆ ಇದೆ. I request ಮಾಡಿ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಪ್ರತಿಯೊಬ್ಬರು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಯಾಕಂದರೆ ಡೈಲಿ ಸೇವಿಂಗ್ಸ್ ಬಗ್ಗೆ, ಹಾಗೆ ನಾವು ಹೇಗೆ ದುಡಿಬೇಕು, ಅರ್ನಿಂಗ್ಸ್ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆನೇ ನಾನು ಇವತ್ತು ವಿಡಿಯೋ ಮಾಡ್ತಾ ಇರೋದು. ಸೊ ನಿನ್ನೆದು ವಿಡಿಯೋ ಕಂಟಿನ್ಯೂಸ್ ವಿಡಿಯೋನೇ, ಅಂದರೆ ನಿನ್ನೆ ಅದನ್ನು ಹೇಗೆ ಯಾರ್ಯಾರೆಲ್ಲ ತೊಗೋಬೋದು, ಅದರಲ್ಲಿ ಹೇಗೆ ಸೇವಿಂಗ್ಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳಿದೆ. ಇವತ್ತು ಅದ್ರಿಗೆ ನಮಗೆ ಪ್ರಮಾಣ ಪತ್ರ ಹೇಗೆ ತಗೋಬೋದು, ಎಲ್ಲಿ ಇದನ್ನು ನಾವು ಮಾಡಬೇಕು ಅನ್ನೋದ್ರ ಬಗ್ಗೆ ವಿಡಿಯೋ ಒಂದು ಸಣ್ಣ ಇನ್ಫಾರ್ಮೇಷನ್ನು. ಸೊ ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಯಾವುದೇ ಒಂದು ನಿಮಗೆ ಇನ್ಫಾರ್ಮೇಷನ್ ಗೊತ್ತಾಗೋದಿಲ್ಲ. ಮಹಿಳೆಯರ ಆರ್ಥಿಕ ಅಭಿವೃದ್ಧಿ, ಶಿಕ್ಷಣ, ವ್ಯಾಪಾರ ಸಂಬಂಧಿಸಿದಂತೆ ಸರ್ಕಾರ ಹಲವು ರೀತಿಯಲ್ಲಿ ಸಹಕರಿಸುತ್ತಾ ಬಂದಿದೆ. ಗೌರ್ಮೆಂಟು ಹೆಣ್ಮಕ್ಳಿಗೆ ಒಂದು ಎಜುಕೇಷನ್ಗೆ ಲೋನ್ ಆಗಿರ್ಬೋದು, ಹಾಗೆ ದುಡ್ಡು ಇದು ಕೊಡೋದಾಗಿರ್ಬೋದು, ಸಬ್ಸಿಡಿ ಕೊಡೋದಾಗಿರ್ಬೋದು, ಈ ಥರ ಪ್ರತಿಯೊಂದರಲ್ಲೂ ಮಾಡ್ಕೊಳ್ತಾ ಬಂದಿದೆ. ಹೆಣ್ಮಕ್ಳಿಗೆ ಅಂತಲೇ ಒಂದು ಸಣ್ಣದಾಗಿ ಒಂದು ಅಳಿಲು ಸೇವೆ ಅಂತಲೇ ಹೇಳ್ಬೋದು. ಪ್ರತಿಯೊಂದರಲ್ಲೂ ಹೆಣ್ಮಕ್ಳಿಗೆ ಯಾವ ಥರ ನಮಗೆ ಒಂದು ಸಪೋರ್ಟ್ ಆಗುತ್ತೆ ಅಂತ ಹೇಳಿ ಅವರು ಯೋಚನೆ ಮಾಡಿ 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 ನಮಗೆ ಸಪೋರ್ಟ್ ಮಾಡ್ತಾನೆ ಇದ್ದಾರೆ. ಸೊ ಅದರಲ್ಲೇ ಇದು ಕೂಡ ಒಂದು. ಇಂಥ ಸರ್ಕಾರಿ ಯೋಜನೆಗಳು ದೇಶದ ಮಹಿಳೆಯರಿಗೆ ಇನ್ನಷ್ಟು ಸ್ವತಂತ್ರವಾಗಿ ಬದುಕೋದಕ್ಕೆ ಸಹಾಯ ಕೂಡ ಮಾಡುತ್ತೆ. ಆ್ಯಂಡ್ ಇನ್ನು ಈ ಮಧ್ಯೆ ಸರ್ಕಾರ ಮಹಿಳೆಯರಿಗಾಗಿ ಮಹಿಳಾ ಸನ್ಮಾನ್ ಯೋಜನೆಯನ್ನು ಕೂಡ ತರ್ತಿದೆ. ಮಹಿಳೆಯರು ಬರೀ 2 ವರ್ಷದಲ್ಲಿ ಶ್ರೀಮಂತರಾಗ್ಬೋದು. ಹೇಗೆ 2 ವರ್ಷದಲ್ಲಿ ಮಹಿಳೆಯರು ಮಾತ್ರ ಶ್ರೀಮಂತರಾಗ್ಬೋದು ಅಂತ ಯೋಚನೆ ಮಾಡಿದ್ರೆ, ಮಹಿಳಾ ಸನ್ಮಾನ್ ಉಳಿತಾಯ ಪ್ರಮಾಣ ಪತ್ರ. ಸೊ ನಿನ್ನೆ ಕೂಡ ನಾನು ಈ ವಿಡಿಯೋದಲ್ಲಿ ಡೀಟೇಲ್ಡಾಗಿ ನೋಡಿದ್ದೀನಿ. ನಿನ್ನೆ ಯಾರ್ಯಾರು ಈ ವಿಡಿಯೋ ನೋಡಿದ್ದೀರಾ ಅವ್ರಿಗೆ ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗುತ್ತೆ. ಅದಕ್ಕೆ ಆ ವಿಡಿಯೋ ನೋಡಿ, ಈ ವಿಡಿಯೋ ನೋಡಿ, ಆಗ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಸೊ ಇದು ಬಂದು ಮಹಿಳಾ ಸನ್ಮಾನ್ ಉಳಿತಾಯ ಪ್ರಮಾಣ ಪತ್ರ ಯೂನಿಯನ್ ಬಜೆಟ್ 2023-24 ಅಡಿಯಲ್ಲಿ ಮಹಿಳೆಯರ ಸಬಲೀಕರಣ ಮತ್ತು ಆರ್ಥಿಕ ಸ್ವತಂತ್ರ ಉತ್ತೇಜಿಸಲು ಪರಿಚಯಿಸಲಾದ ಸರ್ಕಾರಿ ಬೆಂಬಲಿತ ಉಳಿತಾಯ ಯೋಜನೆಯಾಗಿದೆ. ಸರ್ಕಾರ ಗೌರ್ಮೆಂಟ್ ಕಡೆಯಿಂದ ಇದು ನಮಗೆ ಅಂತ ಹೆಣ್ಮಕ್ಳು ಇನ್ನೊಂದಷ್ಟು ಬಲಿಷ್ಠವಾಗಿ ಯಾರ ಕೈ ಕೆಳಗಡೆನೂ ಹೋಗದೆ ಅವರು ಒಂದು ಆರ್ಥಿಕವಾಗಿ ಅವರು ಜಾಸ್ತಿ ಗಟ್ಟಿಯಾಗಿರಲಿ ಅಂತ ಹೇಳಿ ಅವ್ರನ್ನ ಒಂದು ಗಟ್ಟಿ ಮಾಡೋದಕ್ಕೆ ಅಂತಲೇ ಗೌರ್ಮೆಂಟು ಹೆಣ್ಮಕ್ಳಿಗೆ ಯಾವುದಾದ್ರೂ ಒಂದು ಹೊಸ ಹೊಸ ಇದು ತರ್ತಾನೆ ಇರ್ತಾರೆ. ಸೊ ಅವರು ವೈಯಕ್ತಿಕವಾಗಿ ಅಥವಾ ಜಂಟಿಯಾಗಿ ಖಾತೆಗಳನ್ನು ತೆರೆಯಲು ಅವಕಾಶ ಮಾಡಿಕೊಡುತ್ತದೆ. ಪ್ರತಿ ವ್ಯಕ್ತಿಗೆ ಗರಿಷ್ಠ ಹೂಡಿಕೆ ಮಿತಿ 2 ಲಕ್ಷ, ಅಂದರೆ ವರ್ಷಕ್ಕೆ 7.5%, 7.5ರಷ್ಟು ಆಕರ್ಷಕ ಬಡ್ಡಿ ದರ ನೀಡುತ್ತೆ ನಮಗೆ ವರ್ಷಕ್ಕೆ. ಅನೇಕ ಸಾಂಪ್ರದಾಯಿಕ ಉಳಿತಾಯ ಆಯ್ಕೆಗಳಿಗಿಂತ ಹೆಚ್ಚಾಗಿರುತ್ತದೆ. ಉತ್ತಮ ಆದಾಯ ಖಾತ್ರಿಪಡಿಸುತ್ತದೆ. ಪ್ರಮಾಣ ಪತ್ರದ ಅವಧಿಯು 2 ವರ್ಷ. ಅಲ್ಪಾವಧಿಯಿಂದ ಮಧ್ಯಮ ಅವಧಿಯ ಹೂಡಿಕೆ ಆಯ್ಕೆಯನ್ನು ಒದಗಿಸುತ್ತದೆ. ಸೊ ಮಧ್ಯದಲ್ಲಿ ಏನು ಬೇಕಾ, ಮಧ್ಯದಲ್ಲಿ ನಾವೇನಾದರೂ ಹಣ ತಗೋತೀವಿ ಅಂದರೆ, ನಿನ್ನೆನೇ ನಾನು ಹೇಳಿರೋ ಪ್ರಕಾರ 40% ಅಮೌಂಟು ಕಟ್ ಮಾಡಿ ಕೊಡ್ತಾರೆ. ಇಲ್ಲ ಅಂದರೆ ನಮಗೆ ಫುಲ್ ಅಮೌಂಟ್ ಏನಾದರೂ ಬೇಕು ಅಂದರೆ ನಾವು 2 ಇಯರ್ಸ್ ವೆಯ್ಟ್ ಮಾಡಲೇಬೇಕು. 2 ವರ್ಷ ನಾವು ವೆಯ್ಟ್ ಮಾಡಿದ್ರೆ ಫುಲ್ ಅಮೌಂಟು. ಇದರಲ್ಲಿ ಪ್ರಮಾಣ ಪತ್ರ ಕೂಡ ನಮಗೆ ಕೊಡ್ತಾರೆ. ಅಂದರೆ ಗೌರ್ಮೆಂಟ್ ಸರ್ಟಿಫಿಕೇಟ್ ಅಂತ ಹೇಳ್ತಾರಲ್ವ, ಅದು ಕೂಡ ನಮಗೆ ಕೊಡ್ತಾರೆ. ಪ್ರಮುಖ ವೈಶಿಷ್ಟ್ಯ ಒಂದು ತ್ರೈಮಾಸಿಕ ಬಡ್ಡಿ ಪಾವತಿಯಾಗಿದೆ. ಇದು ಮಹಿಳೆಯರಿಗೆ ನಿಯಮಿತ ಆದಾಯವನ್ನು ನೀಡುತ್ತದೆ. ಹೆಣ್ಮಕ್ಳಿಗೆ ಒಂದು ಒಳ್ಳೆಯ ಆದಾಯ ಕೊಡುತ್ತೆ. 3 ತಿಂಗಳಿಗೊಂದು ಸತಿ ಬಡ್ಡಿನ ಹಾಕ್ತಾರೆ. ನಾನು ಆಲ್ರೆಡಿ ಇದನ್ನೆಲ್ಲನೂ ನಿನ್ನೆನೇ ಹೇಳಿದ್ದೀನಿ. ನಿನ್ನೆ ವಿಡಿಯೋನ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಆದರೂ ಇದು ದಂಡವನ್ನು ಹೊಂದಿರಬಹುದು. ಗಳಿಸಿದ ಬಡ್ಡಿಯು ತೆರಿಗೆಗೆ ಒಳಪಟ್ಟಿದ್ದರೂ ಖಾತೆಯಲ್ಲಿ ಯಾವುದೇ TDS ಇರುವುದಿಲ್ಲ. ಮಹಿಳಾ ಸನ್ಮಾನ್ ಉಳಿತಾಯ ಪ್ರಮಾಣ ಪತ್ರವು ಸಂಪೂರ್ಣವಾಗಿ ಸುರಕ್ಷಿತವಾಗಿದೆ. ಇದರಲ್ಲೂ ಏನಾದರೂ ಟ್ಯಾಕ್ಸ್ ಕಟ್ ಆಗುತ್ತಾ, ಏನಾದ್ರೂ ಇದರಲ್ಲೂ ಅಮೌಂಟ್ ಕಟ್ ಮಾಡ್ಕೋತಾರ ಅನ್ನೋದು ಎಲ್ಲರಿಗೂ ಒಂದು ಇದಿರುತ್ತೆ. ಸೊ ಇದು ನಿನ್ನೆ ನಮಗೂ ಗೊತ್ತಿರಲಿಲ್ಲ. ಸೊ ಇವತ್ತು ಬಂದಿರೋ ಮಾಹಿತಿ ಪ್ರಕಾರ ಬಡ್ಡಿ ತೆರಿಗೆ ಒಳಪಟ್ಟಿದ್ದರೂ ಖಾತೆಯಲ್ಲಿ ಯಾವುದೇ TDS ಇರುವುದಿಲ್ಲ, ಯಾವುದೇ TDS amount ಕಟ್ಟಾಗೋದಿಲ್ಲ. ಮಹಿಳೆಯರಿಗೆ ಇದು ಸುರಕ್ಷಿತ ಅಂತಲೇ ಹೇಳ್ಬೋದು. ಒಂದು ಗೌರ್ಮೆಂಟ್ ಮಾಡಿರುವಂಥ ಒಂದು ಒಳ್ಳೆ ಹೆಣ್ಮಕ್ಳಿಗೆ ಅಂತಲೇ ಒಂದು ಒಳ್ಳೆ ಖಾತೆ. ಪ್ರಮಾಣ ಪತ್ರ ಸಂಪೂರ್ಣವಾಗಿ ಸುರಕ್ಷಿತವಾಗಿದೆ. ಭಾರತ ಸರ್ಕಾರ ಬೆಂಬಲಿತವಾಗಿದೆ. ಇದು ಮಹಿಳೆಯರಿಗೆ ಸುರಕ್ಷಿತ ಹೂಡಿಕೆ. ಈ ಉಪಕ್ರಮವು ಮಹಿಳೆಯರಿಗೆ ಆರ್ಥಿಕ ಭದ್ರತೆ ಮತ್ತು ಸ್ಥಿರತೆ ಉತ್ತೇಜಿಸುವ ಗುರಿ ಹೊಂದಿದೆ. ಅವರಿಗೆ ಉಳಿತಾಯಕ್ಕಾಗಿ ವಿಶ್ವಾಸಾರ್ಹ ಹಾಗೂ ಲಾಭದಾಯಕ ಸಾಧನವನ್ನು ನೀಡುತ್ತದೆ. ಖಾತರಿಯ ಆದಾಯ ಮತ್ತು ಕನಿಷ್ಠ ಅಪಾಯದೊಂದಿಗೆ ತಮ್ಮ ಆರ್ಥಿಕ ಭವಿಷ್ಯವನ್ನು ಯೋಜಿಸಲು ಬಯಸುವ ಮಹಿಳೆಯರಿಗೆ ಇದು ಅತ್ಯುತ್ತಮ. ಏನಪ್ಪ ಅಂದರೆ, ಸೊ ನಾವೆಲ್ಲಾದರೂ ಒಂದಷ್ಟು ಸೇವಿಂಗ್ಸ್ ಮಾಡಬೇಕು. ಈಗ ನಾವೇನು ಅಂದ್ಕೊತೀವಿ, ನಮ್ಮ ಕಷ್ಟ ಕಾಲದಲ್ಲಿ ಅಂದರೆ ಈಗ ನಾನು ಮುಂದೆ ವಯಸ್ಸಾಗ್ತಾ ಆಗ್ತಾ ನಾವು ಯಾರನ್ನೂ ನಂಬೋಕ್ಕಾಗೋದಿಲ್ಲ. ನಾವೇನಾದರೂ ಒಂದಷ್ಟು ಸೇವಿಂಗ್ಸ್ ಮಾಡಿಡಬೇಕಲ್ಲ. ಮಕ್ಕಳನ್ನೂ ನಂಬಂಗಿಲ್ಲ ಅಂದರೆ ಗಂಡ ಇರುವಷ್ಟವರೆಗೂ ಚೆನ್ನಾಗಿ ನೋಡ್ಕೋಬೋದು. ಕೆಲವೊಬ್ರಿಗೆ ಗಂಡ ಕುಡ್ತಾ ಆಗಿರುತ್ತೆ, ಚೆನ್ನಾಗಿ ನೋಡ್ಕೊತಾರಲ್ಲ, ಹೇಳ್ದವ್ರು ಮತ್ತು ಕೇಳೋ ಅಂಥವರೆಲ್ಲ ಇರ್ತಾರಲ್ಲ, ಅಂಥವರೆಲ್ಲ ಗೊತ್ತಿಲ್ಲದೆ ನೀವೇನಾದರೂ ಇದ್ರಲ್ಲಿ ಸೇವಿಂಗ್ಸ್ ಮಾಡಿದ್ರೆ ನಿಮ್ಗೆ ಒಳ್ಳೆ ಒಂದು ಇದು ಅಂತಲೇ ಹೇಳ್ಬೋದು. ಅಂಥ ಹೆಣ್ಮಕ್ಳಿಗೆ ಅಂತಲೇ ಒಂದು ಒಳ್ಳೆ ಉಳಿತಾಯ ಖಾತೆ ಅಂತಲೇ ಹೇಳ್ಬೋದು. ಅರ್ಜಿ ಸಲ್ಲಿಸೋದು ಹೇಗೆ? ಇಷ್ಟೆಲ್ಲ ಹೇಳಿದ್ರೆ ನಾವು ಅರ್ಜಿ ಹಾಕೋದು ಹೇಗೆ? ಮಹಿಳಾ ಸನ್ಮಾನ್ ಉಳಿತಾಯ ಪ್ರಮಾಣ ಪತ್ರಕ್ಕಾಗಿ ಅರ್ಜಿ ಸಲ್ಲಿಸಲು ಆಸಕ್ತ ವ್ಯಕ್ತಿಗಳು ತಮ್ಮ ಹತ್ತಿರದ ಅಂಚೆ ಕಚೇರಿ ಅಥವಾ ಯೋಜನೆಯು ಲಭ್ಯವಿರುವ ಗೊತ್ತುಪಡಿಸಿದ ಶಾಖೆಗಳಿಗೆ ಭೇಟಿ ನೀಡಬೇಕು. ಪೋಸ್ಟ್ ಆಫೀಸ್ ಇಲ್ಲಾಂದರೆ ಇದಕ್ಕೆ ಅಂತ ಒಂದಷ್ಟು ಶಾಖೆಗಳನ್ನ ನಿರ್ಮಿಸ್ತಿರ್ತಾರೆ ಗೌರ್ಮೆಂಟವರು. ಸೊ ಅದು ಅಲ್ಲಿಗೆ ಹೋಗಿ ನೀವು ಇದನ್ನು ಓಪನ್ ಮಾಡ್ಬೋದು. ಪ್ರಕ್ರಿಯೆಯು ಸರಳವಾಗಿ ಮತ್ತು ಅರ್ಜಿ ನಮೂನೆಯನ್ನು ಭರ್ತಿ ಮಾಡುವುದು, ಅಗತ್ಯ ದಾಖಲೆಗಳನ್ನು ಒದಗಿಸುವುದು ಮತ್ತು ಅಗತ್ಯವಿರುವ ಹೂಡಿಕೆಯನ್ನು ಒಳಗೊಂಡಿರುತ್ತದೆ. ಅರ್ಜಿದಾರರು ಮಹಿಳೆಯರು ಅಥವಾ ಬಾಲಕಿಯರಾಗಿರಬೇಕು ಮತ್ತು ವೈಯಕ್ತಿಕ ಅಥವಾ ಜಂಟಿ ಖಾತೆಯಲ್ಲಿ ಗರಿಷ್ಠ ಹೂಡಿಕೆ ಮಿತಿ ಪ್ರತಿ ವ್ಯಕ್ತಿಗೆ 2 ಲಕ್ಷ ಇರುತ್ತದೆ. ಹಾಗೆ ಕನಿಷ್ಠ ಮಿತಿ 1000 ಆಗಿರುತ್ತದೆ. 2 ಲಕ್ಷವರೆಗೂ ಹಾಕಬಹುದು. ನಮಗೆ ಸೀಮಿತ ಇಲ್ಲ ಅಂದರೆ 1000 ರೂಪಾಯಿ ಆದರೂ ಹಾಕಬಹುದು. ಸೊ ಇದಕ್ಕೆ ಹೆಣ್ಮಕ್ಳಾಗಿರ್ಬೋದು, ಅಂದರೆ ಬಾಲಕಿಯರು 8-9ನೇ ಕ್ಲಾಸ್ ಓದ್ತಾ ಇರ್ತಾರೆ ಅಲ್ವಾ, ಇಲ್ಲ 5ನೇ ಕ್ಲಾಸಿಂದನೇ ಸ್ಟಾರ್ಟ್ ಆಗುತ್ತೆ, ಅಲ್ಲಿಂದ ಹಿಡಿದು ಜಂಟಿ ಖಾತೆ ಮಾಡಿಸ್ಬೋದು ಅವರು. ಅವರ ಅಪ್ರಾಪ್ತೆಯರು ಅಂದರೆ ಅವ್ರಿಗೆ ಯಾವುದೇ ಇದು ಕೊಡೋದಿಲ್ಲ. ಅವ್ರ ತಾಯಿನ 18 ವರ್ಷದ ಮೇಲೆ ಇರೋರನ್ನ ಜಂಟಿ ಮಾಡಿಸ್ತಾರೆ ಚಿಕ್ಕ ಮಕ್ಕಳಿಗೆ. ಸೊ 18 ಇಯರ್ಸ್ ದಾಟಿದೆ ಅಂದರೆ ಅವ್ರದ್ದೇ ಓನ್ ಖಾತೆ ಆಗುತ್ತೆ, ಇದನ್ನು ಮಾಡಿಸ್ಬೋದು. ಅರ್ಜಿಯನ್ನು ಪ್ರಾರಂಭಿಸಲು ವ್ಯಕ್ತಿಯು ಗುರುತಿನ ದಾಖಲೆಗಳಾದ ಆಧಾರ್, ಪ್ಯಾನ್ ಅಥವಾ ಪರಿಶೀಲನೆಗಾಗಿ ಯಾವುದೇ ಸರ್ಕಾರದಿಂದ ಗುರುತಿಸಲ್ಪಟ್ಟ ID ಪುರಾವೆಗಳು ಒಯ್ಯಬೇಕು. ಗೌರ್ಮೆಂಟ್ ಕೊಟ್ಟಿರೋ Aadhaar card, ID card, PAN card ಈ ಥರ ಯಾವುದಾದ್ರೂ ಒಂದು ತೊಗೊಂಡೋಗ್ಬೋದು. ಸೊ 18 ವರ್ಷದ ಕೆಳಗಡೆ ಇರೋ ಮಕ್ಕಳಿಗೆ ಯಾವುದೇ ಇದು ಇರೋದಿಲ್ಲ. ಸೊ ಹಾಗೆ ಅವರು ಜಂಟಿ ಅಕೌಂಟ್ ಮಾಡ್ತಾರಲ್ವ, ಅವ್ರ ತಾಯಿದು, 18 ವರ್ಷ ಮೇಲ್ಪಟ್ಟಿರೋ ಅವ್ರ ಅಕ್ಕದೋ, ಈ ಥರ ಯಾರ್ದಾದ್ರೂ ತೊಗೊಂಡೋಗಿ ಮಾಡಿಸ್ಬೋದು. ವಿಳಾಸದ ಪುರಾವೆಯು ಬೇಕಾಗಬಹುದು. ಖಾತೆದಾರರು ಅಂಚೆ ಕಚೇರಿಯಲ್ಲಿ ನಗದು, ಚೆಕ್ ಅಥವಾ ಎಲೆಕ್ಟ್ರಾನಿಕ್ ವರ್ಗಾವಣೆಯ ಮೂಲಕ ಹೂಡಿಕೆ ಮಾಡಬಹುದು. ಚೆಕ್ ಕೊಡ್ಬೋದು, ಇಲ್ಲ ನಾವು ಕ್ಯಾಶ್ ಕೊಡ್ಬೋದು, ಇಲ್ಲಾಂದರೆ ನಾವು ಫೋನ್ಪೇ, ಗೂಗಲ್ ಪೇ ಮಾಡ್ಕೋತೀವಲ್ವ, ಆ ಥರ ಕೂಡ ಮಾಡ್ಬೋದು. ಈಗ ಅರ್ಜಿಯನ್ನು ಸಲ್ಲಿಸಿದ ನಂತರ ದಾಖಲೆಗಳ ಪರಿಶೀಲನೆಯ ನಂತರ ಖಾತೆಯನ್ನು ತೆರೆಯಲಾಗುತ್ತದೆ ಮತ್ತು ಹೂಡಿಕೆಯ ಮೊತ್ತವನ್ನು ಠೇವಣಿ ಮಾಡಲಾಗುತ್ತದೆ. ಎಲ್ಲ ನೋಡಿದ್ದಾದಮೇಲೆ ಅಕೌಂಟ್ ಓಪನ್ ಮಾಡಿ ಅದಕ್ಕೆ ಮೊತ್ತ ಠೇವಣಿ ಮಾಡಲಾಗುತ್ತದೆ ಅಂತ ಹಾಕಿದ್ದಾರೆ. ಹೂಡಿಕೆಯ ಪುರಾವೆಯಾಗಿ ಪಾಸ್ಬುಕ್ಕನ್ನು ಒದಗಿಸಲಾಗುತ್ತದೆ. ಅದನ್ನು ಬ್ಯಾಲೆನ್ಸ್ ಮತ್ತು ಬಡ್ಡಿಯನ್ನು ಟ್ರ್ಯಾಕ್ ಮಾಡಲು ಬಳಸಬಹುದು. ಯೋಜನೆಯು ಪ್ರತಿ ತ್ರೈಮಾಸಿಕದಲ್ಲಿ ಬಡ್ಡಿ ಪಾವತಿಗಳನ್ನು ಅನುಮತಿಸುತ್ತದೆ ಮತ್ತು ಹೂಡಿಕೆದಾರರು ಹೆಚ್ಚಿನ ಆದಾಯಕ್ಕಾಗಿ ಬಡ್ಡಿಯನ್ನು ಮರುಹೂಡಿಕೆ ಮಾಡಬಹುದು. ಮಹಿಳೆಯರು ಅಪ್ರಾಪ್ತ ಬಾಲಕಿಯರ ಪರವಾಗಿ ಪೋಷಕರ ಸಹಿಯೊಂದಿಗೆ ಅರ್ಜಿ ಸಲ್ಲಿಸಬಹುದು. ಹೂಡಿಕೆಯ ಸುರಕ್ಷತೆ ಖಾತರಿಪಡಿಸುವ ಸರ್ಕಾರದ ಬೆಂಬಲದೊಂದಿಗೆ ಮಹಿಳಾ ಸನ್ಮಾನ್ ಉಳಿತಾಯ ಪ್ರಮಾಣ ಪತ್ರವು ಮಹಿಳೆಯರಿಗೆ ತಮ್ಮ ಹಣವನ್ನು ಉಳಿಸಲು ಮತ್ತು ಹಣ ಗಳಿಸಲು ಸುರಕ್ಷಿತ ಮತ್ತು ವಿಶ್ವಾಸ ಮಾರ್ಗವನ್ನು ಒದಗಿಸುತ್ತದೆ. ಸೊ ನಾನು ಆಲ್ರೆಡಿ ಹೇಳಿದ ಪ್ರಕಾರ ಅಂದರೆ ಮೇಜರ್ ಇನ್ನೂ 18 ವರ್ಷ ತುಂಬಿಲ್ಲ ಅನ್ನೋರು ಅವ್ರ ಅಮ್ಮದು ಸಹಿ ಪ್ರಕಾರನೇ ಅವ್ರದ್ದು, ಯಾಕಂದರೆ ಅವ್ರ ಅಪ್ಪ ಅಮ್ಮ ತಗೊಂಡಿರ್ತಾರೆ ಆಧಾರ್ ಕಾರ್ಡು, ರೇಷನ್ ಕಾರ್ಡ್ ಎಲ್ಲ. ಸೊ ಅವರು ಎಲ್ಲ ನೋಡಿ ಅವ್ರ ಸೈನ್ ಮೇಲೇ ಇವ್ರಿಗೆ ಅಕೌಂಟ್ ಓಪನ್ ಆಗುತ್ತೆ. ಅವ್ರು 18 ಇಯರ್ಸ್ ಆದಮೇಲೆ ಬೇಕಾದರೆ ಹೋಗಿ ಅವ್ರ ಹೆಸರಿಗೆ ಚೇಂಜ್ ಮಾಡಿಸ್ಕೋಬೋದು, ಅದುವರೆಗೂ ಅವ್ರ ಹೆಸ್ರಿಗೆ ಆಗೋದಿಲ್ಲ. ಇದರ ಪ್ರಯೋಜನ: ಮಹಿಳಾ ಸನ್ಮಾನ ಉಳಿತಾಯ ಪ್ರಮಾಣ ಪತ್ರವು ಮಹಿಳೆಯರು ಮತ್ತು ಯುವತಿಯರಿಗೆ ಹಲವಾರು ಪ್ರಮುಖ ಪ್ರಯೋಜನಗಳನ್ನು ನೀಡುತ್ತದೆ. ಇದು ವರ್ಷಕ್ಕೆ 7.5% ಆಕರ್ಷಕ ಬಡ್ಡಿ ಒದಗಿಸುತ್ತದೆ. ಇದು ಅನೇಕ ಇತರ ಉಳಿತಾಯ ಯೋಜನೆಗಳಿಗಿಂತ ಹೆಚ್ಚಿನದಾಗಿದೆ. ಹಾಗೆ ಉತ್ತಮ ಆದಾಯವನ್ನು ಖಾತರಿಪಡಿಸುತ್ತದೆ. ಈ ಯೋಜನೆಯು 2 ವರ್ಷಗಳ ಅಲ್ಪಾವಧಿಯು ಅವಧಿಯನ್ನು ಹೊಂದಿದೆ. ಇದು ನಮ್ಯತೆಯನ್ನು ನೀಡುತ್ತದೆ. ಬಡ್ಡಿಯನ್ನು ತ್ರೈಮಾಸಿಕವಾಗಿ ಪಾವತಿಸಲಾಗುತ್ತದೆ. ನಿಯಮಿತ ಆದಾಯವನ್ನು ನೀಡುತ್ತದೆ. ಇದು ಸರ್ಕಾರದ ಬೆಂಬಲಿತವಾಗಿದೆ. ಗೌರ್ಮೆಂಟ್ ಸೀಲಿರೋ ನೀವು ಯಾವುದೇ ಒಂದು ಕೆಲಸ ಮಾಡಿದ್ರೆ ಕೂಡ ನಿಮ್ಮ ದುಡ್ಡಿಗೆ ಯಾವುದೇ ಮೋಸ ಆಗೋದಿಲ್ಲ. ಆ್ಯಂಡ್ 7.5% ಕೊಡೋದ್ರಿಂದ ನಿಮ್ಮ ದುಡ್ಡು ಸೇಫಾಗಿರುತ್ತೆ. ಆ್ಯಂಡ್ ನಿಮಗೆ ಎಲ್ಲದಕ್ಕಿಂತ ಜಾಸ್ತಿ ಬಡ್ಡಿ ಬರುತ್ತೆ. ಸೊ ವರ್ಷ 3 ತಿಂಗಳಿಗೊಂದ್ಸತಿ ಅದು ಅಮೌಂಟ್ ನಿಮಗೆ ಆಗೋದ್ರಿಂದ ಆ ಬಡ್ಡಿನ ಕೂಡ ನೀವು ತೊಗೊಳ್ದೆ ಅದನ್ನು ಕೂಡ ನೀವು ಹಾಗೇನೆ ಬಿಟ್ಟು ಅದಕ್ಕೂ ಕೂಡ ನೆಕ್ಸ್ಟ್ 3 ತಿಂಗಳಿಗೆ ನೀವು ಬಡ್ಡಿ ಕೂಡ ತೊಗೋಬೋದು. ಸೊ ಈಗ ಒಂದು ವರ್ಷಕ್ಕೆ ಏನಾದರೂ ನಮಗೆ ಅಟ್ಲೀಸ್ಟ್ ಈಗ ಒಂದು 10,000 ರೂಪಾಯಿ ಬಡ್ಡಿ ಬಂದಿದೆ ಅಂದರೆ ನೆಕ್ಸ್ಟ್ ವರ್ಷ ನಮಗೆ ಇನ್ನೂ ಒಂದು ವರ್ಷ ಇರುತ್ತಲ್ಲ, ಆ 10,000ಕ್ಕೆ ಕೂಡ ನಮಗೆ ಬಡ್ಡಿ ಬೀಳುತ್ತೆ. ಅದು ತುಂಬಾ ನಮಗೆ ಕೂಡ ಬೆನಿಫಿಟ್ ಆಗುತ್ತಲ್ಲ, ಸೊ ನಮಗೆ ಅದು ಯೂಸ್ ಆಗುತ್ತೆ. 2 ವರ್ಷ ಅಲ್ಪಾವಧಿಯನ್ನು ಹೊಂದಿದೆ. ಇದು ನಮ್ಯತೆಯನ್ನು ನೀಡುತ್ತದೆ. ಬಡ್ಡಿ ತ್ರೈಮಾಸಿಕ. ಇದು ಸುರಕ್ಷಿತ. 2 ಲಕ್ಷ ಗರಿಷ್ಠ ಹೂಡಿಕೆ ಮಿತಿಯು ಮಹಿಳೆಯರಿಗೆ ತಮ್ಮ ಉಳಿತಾಯ ಪರಿಣಾಮಕಾರಿಯಾಗಿ ಯೋಜಿಸಲು ಸಹಾಯ ಮಾಡುತ್ತದೆ. ಇದಲ್ಲದೆ ಇದು ಕೆಲವು ಪೆನಾಲ್ಟಿಗಳೊಂದಿಗೆ ಅಕಾಲಿಕ ಹಿಂಪಡೆಯನ್ನು ಅನುಮತಿಸುತ್ತದೆ ಮತ್ತು ಯೋಜನೆಯ ತೆರಿಗೆ ಸ್ನೇಹಿಯಾಗಿದೆ. ಬಡ್ಡಿಯ ಮೇಲೆ ಯಾವುದೇ TDS ಇಲ್ಲ. ನಿಮ್ಮ ಯಾವ ಬಡ್ಡಿಗೆ ಯಾವುದೇ TDS ಇರೋದಿಲ್ಲ. ಸೊ ಆರಾಮಾಗಿ ನಿಮ್ಮ ಬಡ್ಡಿನ ಅಲ್ಲೇ ಬಿಟ್ಟು ನೀವು 2 ವರ್ಷಕ್ಕೊಂದ್ಸತಿ ಬಡ್ಡಿ ಅಸಲು ಸಮೇತ ತಗೋಬೋದು. ಇದು ಒಳ್ಳೆ ಅವಕಾಶ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಹೆಣ್ಣು ಹುಡುಗಿನೂ ಹೋಗಿ ಈ ಅಕೌಂಟ್ನ ಓಪನ್ ಮಾಡಿ. ನಿನ್ನೆ ವಿಡಿಯೋದಲ್ಲಿ ಏನೇನು ಬೇಕು ಅಂತ ಹೇಳಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಬೆನಿಫಿಟ್ಸ್ ಇದೆ, ಯಾವ್ಯಾವ ಥರ ತೆರಿಗೆ ಬೀಳುತ್ತಾ, ನಮ್ಮ ಅಮೌಂಟ್ಗೆ ನಾವೇ ತೆರಿಗೆ ಕಟ್ಟಬೇಕಾ ಅಂತ ಹೇಳಿಕೆ ಅಂತ ಎಲ್ಲ ಅನ್ಕೋತಾ ಇರ್ತಾರೆ. ಸೊ ಅದಕ್ಕೆಲ್ಲನೂ ಒಂದು ಫುಲ್ ಸ್ಟಾಪ್ ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋ ನೋಡಿದವರೆಲ್ಲ ಬೇಗ ಬೇಗ ಹೋಗಿ ನಿಮ್ಮ ಪೋಸ್ಟ್ ಆಫೀಸ್ಗಳ ಹತ್ರ, ಅಂದರೆ ಯಾವುದು ಇರುತ್ತಲ್ವ, ಅಲ್ಲೆಲ್ಲ ಕೇಳಿ ಈ ಅಕೌಂಟ್ನ ಓಪನ್ ಮಾಡಿ. ತುಂಬ ಅಂದರೆ ತುಂಬಾ ಯೂಸ್ ಆಗುತ್ತೆ. ಆ್ಯಂಡ್ ಹೆಣ್ಮಕ್ಳು ಯಾವಾಗೂ ಆರ್ಥಿಕವಾಗಿ ಚೆನ್ನಾಗಿರಬೇಕು. ಆಲ್ಮೋಸ್ಟ್ ನನ್ನ ವಿಡಿಯೋದಲ್ಲಿ ನನ್ನ ಹೆಣ್ಮಕ್ಳು ಯಾವಾಗೂ ಆರ್ಥಿಕವಾಗಿ ಚೆನ್ನಾಗಿರಬೇಕು ಅಂತಲೇ ಹೇಳೋದು. ಸೊ ಇವತ್ತಿನ ಸೇವಿಂಗ್ಸ್ ನಾಳೆ ಮುಂದೊಂದು ದಿನ ನಮ್ಮ ಜೀವನಕ್ಕೆ ಆಧಾರ ಆಗಿರುತ್ತೆ. ಯಾರೂ ಇದನ್ನು ಮಿಸ್ ಮಾಡ್ಕೋಬೇಡಿ. ಸೊ I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. Thank you so much ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ. ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ವೀಡಿಯೋಸ್ನ ಡೈಲಿ ಡೈಲಿ ನೋಡ್ತಾ ಇಲ್ಲ ಅಂದರೆ ದಯವಿಟ್ಟು ವೀಡಿಯೋಸ್ನ ನೋಡಿ ನನಗೆ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, thank you so much. Love you all. Bye bye.